ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ 9 ಗುರುವಾರ ಸಾಯಿಬಾಬನ ವ್ರತ ಹೇಗೆ ಮಾಡಬೇಕು, ಹಾಗೆ 9ನೇ ದಿನದಲ್ಲಿ ವ್ರತದ ಉದ್ಯಾಪನೆ ಹೇಗೆ ಮಾಡಬೇಕು, ಯಾವ ರೀತಿ ಸಂಕಲ್ಪ ಮಾಡಬೇಕು, ಬಾಬನ ಹತ್ತಿರ ಎಷ್ಟು ಗಂಟೆಗೆ ಎದ್ದು pooje ಮಾಡಬೇಕು, ಹೇಗೆ pooje ಮಾಡಬೇಕು ನಾನು ಈ ವಿಡಿಯೋ ತಿಳಿಸಿದ್ದೀನಿ. ಸಂಪೂರ್ಣವಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಏನನ್ನಾದರೂ ಪಡೆಯಲು ಬಯಸ್ತಾ ಇದ್ದೀರಾ, ನಿಮ್ಮ ಮನದ ಇಚ್ಛೆ ಈಡೇರಬೇಕು ಅಂತ ಅಂದ್ರೆ ಸಂಕಲ್ಪ ಪೂರ್ವಕವಾಗಿ ನೀವು ಬಾಬಾನ pooje ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಸ್ವಲ್ಪ ಶ್ರಮ ಪಡಲೇಬೇಕು. ಯಾಕಂದ್ರೆ ಶ್ರಮವಿಲ್ಲದ ಫಲ ಶಾಶ್ವತವಲ್ಲ. ಅದಕ್ಕೆ ನೀವು ಸಾಯಿ ವ್ರತ ಮಾಡುವ ಸಂಕಲ್ಪ ಮಾಡಿದ್ದೀರಾ ಅಂತ ಅಂದಮೇಲೆ ಪ್ರತಿ ಗುರುವಾರ ನೀವು ಬೆಳಗ್ಗೆ 4 ಗಂಟೆಗೆ ಏಳಲೇಬೇಕು. ಇದು ಮೊದಲನೆಯ ನಿಯಮ. ನಂತರ ನಿಮ್ಮ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ, ಕಸ ಗುಡಿಸಿ, ನೆಲ ಒರೆಸ್ಕೊಂಡು ನಂತರ ತಲೆಗೆ ಸ್ನಾನ ಮಾಡಿ ನೀರಿಗೆ ಅರಿಶಿಣವನ್ನ ಬೆರೆಸ್ಕೊಂಡು ತಲೆ ಸ್ನಾನವನ್ನ ನೀವು ಮಾಡಿ. ಇದು ಎರಡನೇ ನಿಯಮ, ಇದನ್ನ ಪಾಲಿಸಬೇಕಾಗುತ್ತೆ. ಸ್ನಾನ ಮಾಡಿದ ನಂತರ ದೇವ್ರ ಮನೆಯಲ್ಲಿ ನೀವು ಯಾವ ರೀತಿ ದೇವ್ರ ಸಾಮಾನೆಲ್ಲ ತೊಳೆದು ಅಲಂಕಾರ ಮಾಡ್ಕೋತೀರಲ್ಲ, ಆ ಥರ ಎಲ್ಲ ಮಾಡ್ಕೊಳ್ಳಿ. ಆಮೇಲೆ ದೀಪವನ್ನ ಬೆಳಗಿಸ್ಕೊಳ್ಳಿ ದೇವರ ಮುಂದೆ. ನೀವು ದೇವರ ಎದುರಿಗೆ ಬೆಳಗುವ ದೀಪವೇ ನಿಮ್ಮ ಸಂಕಲ್ಪಕ್ಕೆ, ಸಂಕಲ್ಪ ಪೂರ್ವಕ್ಕೆ ಸಾಕ್ಷಿಯಾಗಿರುತ್ತೆ ಸಾಯಿಬಾಬನ ಮುಂದೆ ಆ ದೀಪವೇ. ಹಾಗಾಗಿ ನೀವು ದೀಪವನ್ನ ಬೆಳಗಿಸ್ಕೊಂಡೆ ಸಾಯಿಬಾಬನ ಪೂಜೆಯನ್ನ ಶುರು ಮಾಡಬೇಕು. ಒಂದು ಮಣೆ ಹಾಕಿ ಮಣೆ ಮೇಲೆ ಹಳದಿ ಬಟ್ಟೆಯನ್ನ ಹಾಸಿ ನಿಮ್ಮ ಹತ್ರ ಸಾಯಿಬಾಬಾ ಫೋಟೋ ಇದ್ರೆ ಅದನ್ನೇ ಇಡಿ,
ಇಲ್ಲ ಅಂದರೆ ಮೂರ್ತಿ ಇದ್ದರೆ ಮೂರ್ತಿಯನ್ನೇ ಇಡಿ. ಫೋಟೋ ಏನಾದರೂ ಇದೆ ಅಂದರೆ ಅದನ್ನು ಚೆನ್ನಾಗಿ ಒರೆಸಿ ಅದಕ್ಕೆ ಗಂಧ ಇಟ್ಟು ಅರಿಶಿಣ ಇಟ್ಟು ಅದಕ್ಕೆ ಹಾರ ಹೂವು ನಿಮಗೆ ಯಾವ್ಯಾವ ರೀತಿ ಹೂಗಳಿಂದ ಅಲಂಕಾರ ಮಾಡಬೇಕು ಅಂತ ಅನಿಸುತ್ತೋ ಆ ರೀತಿ ಮಾಡಿ. ಇಲ್ಲ ನಮ್ಮ ಹತ್ರ ಮೂರ್ತಿ ಇದೆ ಅನ್ನೋದಾದರೆ ಮೂರ್ತಿಯನ್ನು ಒಂದು ಅಗಲವಾದ ಬಟ್ಟಲಿನಲ್ಲಿ ಫಸ್ಟ್ ಇಟ್ಕೊಳ್ಳಿ. ಇಟ್ಕೊಂಡು ಅದಕ್ಕೆ ಹಾಲಿನಿಂದ ಅಭಿಷೇಕ ಮಾಡಿ. ನಿಮಗೆ ಯಾವ್ಯಾವ ರೀತಿ ಅಭಿಷೇಕ ಮಾಡಬೇಕು ಅಂತ ಅನಿಸುತ್ತೋ ಆ ರೀತಿ ಮಾಡಿ. ಹಾಲಿನ ಅಭಿಷೇಕ ಮಾಡಲೇಬೇಕು. ಹಾಗೆ ತುಳಸಿ, ಅರಿಶಿಣ ಮತ್ತೆ ನೀರು ಈ ಮೂರನ್ನು ಮಿಕ್ಸ್ ಮಾಡಿ ಸಾಯಿಬಾಬನಿಗೆ ಮತ್ತೊಮ್ಮೆ ಅಭಿಷೇಕ ಮಾಡಿ. ಅಭಿಷೇಕ ಆದ ಮೇಲೆ ಮೂರ್ತಿಯನ್ನ ಎತ್ತಿ ಮತ್ತೆ ಮಣೆ ಮೇಲೆ ಇಡಿ, ಕ್ಲೀನಾಗಿ ಒರೆಸಿ ಅದನ್ನ. ನಂತರ ಅದಕ್ಕೆ ಗಂಧ ಹಚ್ಚಿ ಅದಕ್ಕೆ ನಿಮಗೆ ಯಾವ ಯಾವ ರೀತಿ ಅಲಂಕಾರ ಮಾಡಬೇಕು ಅಂತ ಅನ್ಸುತ್ತೋ ಬಟ್ಟೆ, ವಸ್ತ್ರ, ಹೂವು, ಹಾರ, ತುಳಸಿ ಹೀಗೆ ಎಲ್ಲ ರೀತಿ ಅಲಂಕಾರವನ್ನ ನಿಮ್ಮ ಮನಸ್ಸಿಗೆ ಇಡಿಸೋ ರೀತಿ ಅಲಂಕಾರವನ್ನ ಮಾಡ್ಕೊಳ್ಳಿ. ನಂತರ ಬಾಬನ ಎದುರಿಗೆ 2 ತುಪ್ಪದ ದೀಪವನ್ನ ಹಚ್ಚಿ ನಂತರ ಊದ್ಬತ್ತಿ, ಸಾಂಬ್ರಾಣಿ ಎಲ್ಲ ನಿಮ್ಗೆ ಏನೇನ್ ಮಾಡ್ಬೇಕು ಅಂತ ಅನ್ಸುತ್ತೋ ಆ ರೀತಿ ಮಾಡಿ. ಆಮೇಲೆ ಬಾಬನಿಗೆ ಹಾಲು, ಬಾಳೆಹಣ್ಣು, ಸಕ್ಕರೆ ಕಡಲೆ ಇಲ್ಲ ನೆನೆಸಿದ ಹಸಿ ಕಡಲೆಯನ್ನ ಬಾಬನಿಗೆ ನೈವೇದ್ಯವಾಗಿ ಇಡಿ.
ಇದು ಗುರುವಿನ ಸಂಕೇತ. ಹಾಗಾಗಿ ಇದನ್ನ ಪ್ರತಿ ವಾರನೂ ನೀವು ಮಾಡಲೇಬೇಕು. ಇದನ್ನ ಬಿಟ್ಟು ನಿಮ್ಗೆ ಬೆಳಗ್ಗೆ ಎದ್ದು ನಾನು ಏನಾದ್ರೂ ಸಾಯಿಬಾಬನಿಗೆ ಒಳ್ಳೆ naivedya ಮಾಡಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಕಿಚಡಿ, ಪಾಯಸ ಹೀಗೆ ನಿಮ್ಮ ಮನಸ್ಸಿಗೆ ಏನ್ ಇಷ್ಟ ಬರುತ್ತೋ ಅದನ್ನ ಮಾಡಿ. ಎಲ್ಲದಕ್ಕಿಂತ ಮೊದಲು ಬಾಬಾ ನಮ್ಮಿಂದ ಬಯಸೋದು ಶುದ್ಧವಾದ ಭಕ್ತಿ, ಏಕಾಗ್ರತೆ, ಶ್ರದ್ಧೆ, ಪ್ರೀತಿಯಿಂದ ನಾವು ಅವನನ್ನ ಆರಾಧಿಸೋದನ್ನ ಬಾಬಾ ಯಾವಾಗ್ಲೂ ಬಯಸ್ತಾರೆ. ಇಷ್ಟಾದ್ಮೇಲೆ ನಿಮ್ಮ ಮನೆ ದೇವರಿಗೂ pooje ಮಾಡಿ, ಹಾಗೆ ಬಾಬಾನಿಗೂ pooje ಮಾಡಿ, ಊದ್ಬತ್ತಿ, ಸಾಂಬ್ರಾಣಿ ಎಲ್ಲ ಬೆಳಗಿ ನಂತರ ಬಾಬಾನ ಎದುರಿಗೆ ಸಂಕಲ್ಪ ಮಾಡಿ. ಯಾಕಂದ್ರೆ ಇದು ಮೊದಲನೇ ವಾರವಾಗಿದೆ, ಅದಕ್ಕಾಗಿ ಸಂಕಲ್ಪ ಮಾಡಬೇಕು. ಅಕ್ಷತೆ, ಹೂವು, ತುಳಸಿಯನ್ನ ಕೈಯಲ್ಲಿ ಹಿಡಿದು ಸಂಕಲ್ಪ ಮಾಡಬೇಕು. ಬಾಬಾ, ನನಗೆ ಈ ರೀತಿ ಕಷ್ಟ ಎದುರಾಗಿದೆ, ನನಗೆ ಈ ರೀತಿ ಸಮಸ್ಯೆ ಉಂಟಾಗಿದೆ, ನನಗೆ ಈ ರೀತಿ ಇಷ್ಟಾರ್ಥಗಳು ಈಡೇರಬೇಕಾಗಿದೆ, ನನಗೆ ಸಹಾಯ ಬೇಕಾಗಿದೆ ನಿಮ್ಮದು. ಆದ್ರಿಂದ ನಾನು ಈ 9 ಗುರುವಾರ ಸಂಕಲ್ಪ ಪೂರ್ವಕವಾಗಿ ನಿಮ್ಮ ವ್ರತವನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ 9 ಗುರುವಾರ ಮುಗಿಯೋದೊಳಗೆ ನನ್ನ ಮನದ ಇಚ್ಛೆ, ಆಸೆ ಈಡೇರ್ಲಿ ಬಾಬಾ ಅಂತ ನೀವು ಬೇಡ್ಕೋಬೇಕು. ಮದುವೆ, ಸಂತಾನ, ಹಣಕಾಸಿನ ಸಮಸ್ಯೆ, ವಿದ್ಯೆ, ಜಗಳ, ಹೀಗೆ ಮನೆಯಲ್ಲಿ ಯಾವುದಾದರೂ ಸಮಸ್ಯೆ ನಿಮಗೆ ಕಾಣ್ತಾ ಇದ್ರೆ ಅದರ ಬಗ್ಗೆ ನೀವು ಸಂಕಲ್ಪ ಪೂರ್ವಕವಾಗಿ ಬಾಬಾನಲ್ಲಿ ಪ್ರಾರ್ಥಿಸಿ ಭಕ್ತಿಯಿಂದ ಅವರ ಪಾದಗಳಿಗೆ ನೀವು ಸಂಕಲ್ಪ ಪೂರ್ವಕ ಮಾಡಿದ್ದೀರಲ್ಲ ಆ ಅಕ್ಷತೆಗಳನ್ನ ಸಮರ್ಪಿಸಿ. ನಂತರ ಒಂದು ಬಟ್ಟೆಯಲ್ಲಿ ಒಂದ್ 2 ರೂಪಾಯಿ ಕಾಯಿನನ್ನ ಅಕ್ಷತೆ ತುಳಸಿ ಇಟ್ಟು ಕಟ್ಟಿ ಇಟ್ಕೊಂಡು ಅದನ್ನ ಸಂಕಲ್ಪ ಮಾಡಿಕೊಂಡು ಅವರ ಪಾದದಡಿ ಇಟ್ಬಿಡಿ. ನಾವು ಪ್ರತಿ ವಾರ ಬಾಬಾನ ಪೂಜೆ ಮಾಡ್ತಾ ಇದ್ದೀವಿ, ನಿನ್ನ ವ್ರತ ಮಾಡ್ತಾ ಇದ್ದೀವಿ, ನಾವು ಮನಸ್ಸಲ್ಲಿ ಈ ತರ ಆಸೆ ಇಟ್ಕೊಂಡಿದ್ದೀವಿ ಬಾಬಾ, ಆಸೆಯನ್ನ ಈಡೇರಿಸು, ನನಗೆ ಈ ಪೂಜೆಯ ಫಲವನ್ನ ನೀವು ಕೊಟ್ಟರೆ ನಾನು ಶಿರಡಿಗೆ ಬರ್ತೀನಿ, ಇಲ್ಲ ಅಂದ್ರೆ ಯಾರಿಗಾದ್ರೂ ಈ ತರ ಸೇವೆ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ನಿಮ್ಮ ಯೋಗ್ಯತಾ ಅನುಸಾರ ನಿಮಗೆ ಯಾವುದನ್ನ ಮಾಡಿದ್ರೆ ಸರಿ ಅಂತ ಅನ್ಸುತ್ತೋ ಆ ರೀತಿ ನೀವು ಸಂಕಲ್ಪವನ್ನ ಮಾಡ್ಕೊಳ್ಳಿ. ನಂತರ ಸಾಯಿಬಾಬಾನ ಅಷ್ಟೋತ್ತರ ಹೇಳಿ ಭಜನೆ ಮಾಡಿ, ಆರತಿ ಹಾಡು ಹೇಳಿ ಆರತಿ ಮಾಡಿ. ಹಾಗೆ ಸಾಯಿ ಸಂಚರಿತ್ರೆಯ ಒಂದು ಅಧ್ಯಾಯವನ್ನು ಓದಿ. ಬೆಳಗ್ಗೆ ಯಾಕೆ ಬೇಗ ಎದ್ದು ಪೂಜೆ ಮಾಡಬೇಕು ಅಂತ ಅಂದ್ರೆ ಪ್ರಾತಃ ಕಾಲದ ಪೂಜೆ ಬಹಳ ಬೇಗ ಫಲ ಕೊಡುತ್ತೆ. ಹಾಗಾಗಿ ನೀವು ಬೆಳಗ್ಗೆನೆ ಆದಷ್ಟು ಬೇಗ ಪೂಜೆ ಮಾಡೋದು ತುಂಬಾ ಒಳ್ಳೆಯದು, ತುಂಬಾ ಒಳ್ಳೆ ಶುಭ ಸಂಕೇತವನ್ನ ಕೊಡುತ್ತೆ. ಬಾಬಾ
ಈ ವಿಶ್ವವನ್ನ ತೆರೆದುಕೊಂಡಿರ್ತಾರೆ, ಬ್ರಹ್ಮಾಂಡ ರೂಪದಲ್ಲಿ ತೆರೆದುಕೊಂಡಿರ್ತಾರೆ. ಅವರು ಎಲ್ಲ ನಮ್ಮ ಮನದ ಇಚ್ಛೆಗಳನ್ನ ತಕ್ಷಣವೇ ಪೂರೈಸ್ಬಿಡ್ತಾರೆ. ಹಾಗಾಗಿ ನಾವು ಆದಷ್ಟು ಬೆಳಗಿನ ಜಾವದ ಪೂಜೆ ಮಾಡಲೇಬೇಕು. ಈ ಶ್ರಮವಂತೂ ನೀವು 9 ಗುರುವಾರಗಳು ಪಡಲೇಬೇಕು. 9 ಗುರುವಾರಗಳೇ ಮಾಡಬೇಕು ಈ ವ್ರತವನ್ನ. ಬಾಬಾ ಲಕ್ಷ್ಮೀಬಾಯಿ ಎಂಬ ತನ್ನ ಭಕ್ತೆಗೆ ನವವಿಧ ಭಕ್ತಿಯ ದ್ಯೋತಕವಾಗಿ 9 ನಾಣ್ಯಗಳನ್ನ ಅನುಗ್ರಹಿಸಿದ್ರು. ಇದ್ರ ಬಗ್ಗೆ ನಿಮಗೆ ಗೊತ್ತಿದೆ. ಹಾಗಾಗಿ ಶ್ರವಣ, ಕೀರ್ತನ, ಪಾದಸೇವೆ, ಸ್ಮರಣ, ಅರ್ಚನೆ, ವಂದನೆ, ದಾಸಭಾವ, ಸಖ್ಯ, ಆತ್ಮ ನಿವೇದನೆಗಳ ಸಂಕೇತವಾಗಿದ್ವು ಆ 9
ನಾಣ್ಯಗಳು. ಹಾಗಾಗಿ ನಾವು ಶಿರಡಿ ಸಾಯಿಬಾಬಾ ವ್ರತವನ್ನ 9 ಗುರುವಾರಗಳೇ ಆಚರಿಸಬೇಕು, ಆಗ್ಲೇ ಫಲ ಸಿಗೋದು. ವ್ರತವನ್ನ ಶ್ರದ್ಧಾಪೂರ್ವಕವಾಗಿ ಮನಸ್ಸಿನಿಂದ ಪ್ರೀತಿಯಿಂದ ಆಚರಿಸಬೇಕು. ಆಗ ನಮ್ಮ ಎಲ್ಲ ಮಾನಸಿಕ ದೈಹಿಕ ಬಾಧೆಗಳು ದೂರವಾಗ್ತವೆ. ನಮ್ಮ ಮನಸ್ಸಿನ ಯಾವ ಇಚ್ಛೆಯಾದ್ರೂ ಬಾಬಾ ಈಡೇರಿಸ್ತಾರೆ ಹಾಗೂ ನಮಗೆ ರಕ್ಷಣೆಯನ್ನು ಕೊಡ್ತಾರೆ. ಈ ಸಾಯಿಬಾಬಾನ 9 ಗುರುವಾರಗಳ ವ್ರತವನ್ನ ಮಾಡಿ ಬಾಬಾನ ಕೃಪೆಗೆ ತುಂಬಾ ಜನ ಪಾತ್ರರಾಗಿದ್ದಾರೆ, ಪಾತ್ರರಾಗ್ತಾನೂ ಇದ್ದಾರೆ ಇವತ್ತಿಗೂ ಕೂಡ. ಬೆಳಗ್ಗೆ ಈ ರೀತಿ ಪೂಜೆ ಮಾಡಿ ಸಂಕಲ್ಪ ಮಾಡಿ ಎಲ್ಲ ಆದ್ಮೇಲೆ ಸಂಜೆ
ಒಂದ್ 6 ಗಂಟೆಗೆ ನೀವು ಬೆಳಗ್ಗೆನೆ ಒಂದ್ ಅರ್ಧ ಕೆಜಿ ಕಡಲೆಕಾಳನ್ನ ತಂದು ನೆನ್ಸಿಟ್ಕೋಬೇಕು. ಅದನ್ನ ಕಡಲೆ ಉಸ್ಲಿ ಮಾಡಿ ಆಮೇಲೆ ಸಂಜೆ 6 ಗಂಟೆ ಟೈಮ್ಗೆ ದೀಪ ಹಚ್ಚಿ ಭಜನೆ ಮಾಡೋ ಟೈಮಲ್ಲಿ ನಿಮ್ಮ ಮನೆ ಸುತ್ತಮುತ್ತ ಇರುವ ಒಂದು 9 ಮಕ್ಕಳನ್ನೋ 11 ಮಕ್ಕಳನ್ನೋ ಕರಿಬೇಕು. ಕರೆದು ಕೂರಿಸ್ಕೊಂಡು ಬಾಬನಿಗೆ ಆರತಿ ಮಾಡಿ ಆ ಕಡಲೆಕಾಳು ಉಸ್ಲಿನ ಮತ್ತೆ ನೀವು ಉಪವಾಸ ಬಿಡೋದಿಕ್ಕೆ ಏನ್ ಮಾಡ್ಕೊಂಡಿರ್ತೀರೋ ಕಿಚಡಿನೋ ಉಪ್ಪಿಟ್ಟು ಈ ರೀತಿ ನೀವು ಮಾಡ್ಕೊಂಡಿರ್ತೀರಲ್ಲ ಅದನ್ನ naivedya ಮಾಡಬೇಕು. ನಂತರ ಮಕ್ಕಳಿಗೆಲ್ಲರಿಗೂ ಆ ಕಡಲೆಕಾಳು ಉಸ್ಲಿಯನ್ನ ಅದ್ರ ಜೊತೆಗೆ ಏನಾದ್ರೂ ಜಿಲೇಬಿನೋ ಬಿಸ್ಕೆಟು ಈ ತರ ಸ್ವೀಟ್ಗಳನ್ನ ಕೊಟ್ಟು ಮಕ್ಕಳನ್ನ ಸಂತೋಷ ಪಡಿಸಿ, ಮಕ್ಕಳು ಸಂತೋಷವಾದರೆ ಬಾಬಾ ಸಂತೋಷವಾದಂಗೆ. ಆಗ ನಿಮ್ಮ ಮೊದಲನೇ ಗುರುವಾರದ ಪೂಜೆ ಫಲ ಕೊಡ್ತು ಅಂತಾನೆ. ನಂತರ ನೀವು ಉಪವಾಸವನ್ನ ಬಿಟ್ಟು ನೀವು ಊಟ ಮಾಡಿ ಮಲಗುವ ನಂತರ ಬಾಬಾನ ಹುದಿ ಪ್ರಸಾದವನ್ನ ನೀರಿನಲ್ಲಿ ಬೆರೆಸ್ಕೊಂಡು ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು ಅವತ್ತು ಬ್ರಹ್ಮಚರ್ಯವನ್ನ ಆಚರಿಸ್ಬೇಕು, ಮಲಗಬೇಕು. ಒಮ್ಮೊಮ್ಮೆ ನಿಮ್ಮ ಪೂಜೆ ಮೊದಲನೇ ಗುರುವಾರನೇ ಬಾಬನಿಗೆ ಇಷ್ಟವಾಯ್ತು ಅಂತ ಅಂದ್ರೆ ಅವತ್ತಿನ ರಾತ್ರಿ ಬಾಬಾ ಕನ್ಸಲ್ಲಿ ಬಂದೇ ಬಿಡ್ತಾರೆ. ಹೀಗೆ ನೀವು ಪ್ರತಿ ಗುರುವಾರನು ತಪ್ಪದೆ ಬೆಳಗಿನ ಜಾವ 4 ಗಂಟೆಗೆ ಎದ್ದು ರೀತಿ ಸಂಕಲ್ಪ ಮಾಡಿ ಪೂಜೆ ಮಾಡಬೇಕು. ಮತ್ತೆ ಸಂಜೆ ಪ್ರತಿ ಗುರುವಾರ ಸಂಜೆನೂ ಕಡಲೆಕಾಳು ಉಸ್ಲಿ ಮಾಡಿ ಮಕ್ಕಳಿಗೆ ಹಂಚ್ತಾ ಬರಬೇಕು. ಮಕ್ಕಳೆಲ್ಲ ಸಂತೋಷವಾಗಿ ಇರುವಂತೆ ನೋಡ್ಕೋಬೇಕು. ಈ ರೀತಿ ಮಾಡಿದ್ರೆ ನಿಮ್ಮ ಪೂಜೆ 1 2 3 ಈ ರೀತಿ ಇಷ್ಟು ವಾರದೊಳಗೆ ನೆರವೇರೇ ಬಿಡುತ್ತೆ. ಹಾಗೆ 9ನೇ ಗುರುವಾರ ಏನ್ ಮಾಡ್ಬೇಕು ಅಂತ ಅಂದ್ರೆ ಇದೇನೆ ಮುಖ್ಯವಾದದ್ದು. 9ನೇ ಗುರುವಾರ ನೀವು ಬೆಳಗ್ಗೆನೆ ಬೇಗ ಎದ್ದು ನಿಮ್ಮ ಶಕ್ತಿಯ ಅನುಸಾರ ಒಂದೊಂದ್ ಸ್ವಲ್ಪ ಜಾಸ್ತಿನೇ ಬಾಬಾನ ಅಲಂಕಾರ ಮಾಡಿ ಮಂಟಪ ಕಟ್ಟಿ ನಾಲ್ಕು ಪೂಜೆ ಮಾಡ್ಬೋದು. ಎಳ್ನೀರು, ಹಾಲು, ಮೊಸರು, ಜೇನುತುಪ್ಪ ಎಲ್ಲದರಿಂದ ಅಭಿಷೇಕ ಮಾಡಿ ನಿಮ್ ಯೋಗ್ಯತೆ ಹೇಗಿರುತ್ತೋ ಹಾಗೆ ಸಂಭ್ರಮದಿಂದ ಸಂಭ್ರಮದಿಂದ ಆರಾಧಿಸ್ಬೇಕು. ಹಾಗೆ ದೀಪ, ಧೂಪ, naivedya, ಬೆಳಗ್ಗೆ ಆರತಿ ಮಾಡಿ ಮತ್ತೆ ಸಂಕಲ್ಪ ಮಾಡಿಕೊಂಡು 9 ಗುರುವಾರಗಳು ನಿನ್ನ ಸೇವೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ಯಾ, ನಮ್ಮ ಮನದ ಇಚ್ಛೆಗಳನ್ನ ಈಡೇರಿಸಿದ್ಯಾ, ಅದಕ್ಕೆ ನಿನಗೆ ಧನ್ಯವಾದಗಳು ಅಂತ ಧನ್ಯವಾದಗಳನ್ನಂತೂ ನಾವು ಹೇಳಲೇಬೇಕು ಬಾಬನಿಗೆ. ಇನ್ನು ವ್ರತ ಮಾಡೋದಕ್ಕೆ ಶುರುವಾದ್ಮೇಲೆ ನಾವು ತುಂಬಾನೇ ಅಭಿವೃದ್ಧಿ ಕಂಡಿದ್ದೇವೆ, ನಮ್ಮ ಎಲ್ಲ ಕೆಲಸಗಳು ಕೂಡ ಆಗಿದೆ.
ಹಾಗೆ ನಮ್ಮ ಮನಸ್ಸಿಗೂ ಶಾಂತಿ ಸಿಕ್ಕಿದೆ, ನಮ್ಮ ಮನೆಯಲ್ಲೂ ನೆಮ್ಮದಿ ಇದೆ ಅಂತ ನೀವು ಬಾಬನ ಎದುರಿಗೆ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿ ಹೇಳಬೇಕು. ಹೇಳಾದ್ಮೇಲೆ ಬಾಬನಿಗೆ
ಹಾಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದವನ್ನ ಅರ್ಪಿಸಬೇಕು. ತಲತಲಾಂತರಗಳು ನಮ್ಮ ಕುಟುಂಬವನ್ನ ರಕ್ಷಿಸು ಬಾಬಾ,
ನಿನ್ನನ್ನೇ ನಂಬಿದ್ದೀನಿ ನಾವು ಅಂತ ನೀವು ಮನಸ್ಸಲ್ಲಿ ಬೇಡ್ಕೊಳ್ಳಿ. ಇದಾದ್ಮೇಲೆ ನೀವು ಬಾಬಾನ ಮಾಡೋದಕ್ಕೆ ಶುರು ಮಾಡಿ. ಅಂದ್ರೆ ಸಂಜೆಗೆ ನೀವು ಸ್ವಲ್ಪ ಮಕ್ಕಳಿಗೆ ಊಟನ ಕೊಡಲೇಬೇಕು, ಅವಾಗಲೇ ನಿಮ್ಮ ವ್ರತ ಪೂರ್ಣವಾಗೋದು. ಊಟವನ್ನ ಕೊಟ್ಟೆ ಪೂಜೆ ಮಾಡಬೇಕು 9ನೇ ಗುರುವಾರ, ಆಗ್ಲೇ ನಿಮ್ಮ ಉದ್ಯಾಪನೆ ವ್ರತ ಪೂರ್ತಿಯಾಗೋದು. ಯಾರಾದ್ರೂ ಪುರೋಹಿತರನ್ನ ಕರ್ಸಾದ್ರೂ ನೀವು ಪೂಜೆ ಮಾಡಿಸ್ಬೋದು ಬೆಳಗಿನ ಜಾವ. ಆಗ್ಲಿಲ್ಲ ಅಂದ್ರೆ ನೀವೇ ಸ್ವತಃ ಉದ್ಯಾಪನೆ ಮಾಡ್ಬೋದು. ನಿಮ್ಮ ಯೋಗ್ಯದ ಅನುಸಾರ ಇದನ್ನು ಕೂಡ ಬಾಬಾನೇ ನಿಮ್ಮ ಮನೆಗೆ ಊಟಕ್ಕೆ ಬರ್ತಾ ಇದ್ದಾರೆ ಅನ್ನೋ ಸಂಭ್ರಮದಲ್ಲಿ ನೀವು ಬೆಳಗ್ಗೆನೆ ಅಡಿಗೆ, ಸ್ವೀಟು, ಪಾಯಸ, ಪಲಾವು, ಏನಾದರೂ ಸಿಹಿ ತಿಂಡಿ ಈ ರೀತಿ ಭಕ್ಷ್ಯ ಪದಾರ್ಥಗಳನ್ನು ತಯಾರಿಸ್ಕೊಳ್ಳಿ. ನಂತರ 6 ಗಂಟೆಗೆ ಸಂಜೆ ಎಲ್ಲ ಮಕ್ಕಳನ್ನು ಕರೀರಿ. ಕರೆದು ಮುಂದೆ ಕೂರಿಸ್ಕೊಂಡು ಬಾಬನಿಗೆ ದೀಪ ಬೆಳಗಿ, ಧೂಪ ಬೆಳಗಿ, ಹಾಗೆ ಆರತಿ ಹಾಡನ್ನ ಹೇಳಿ ಭಜನೆ ಮಾಡಿ ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಾನು ಪೂಜೆ ಮಾಡಿದ ರೀತಿ ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ರೆ ಮತ್ತೊಮ್ಮೆ ಎಲ್ಲ ರೀತಿ ನೀವೇನೇನು ಅನ್ಕೊಂಡಿದ್ದೀರೋ ಅದನ್ನೆಲ್ಲ ಹೇಳಿ ಆಮೇಲೆ ಮಕ್ಕಳನ್ನ ಸಂತೋಷ ಪಡಿಸಬೇಕು. ನೀವು ಏನೇನು ಅಡುಗೆ ಮಾಡಿದ್ದೀರಾ ಮಕ್ಕಳನ್ನ ಕೂರಿಸಿ ಊಟಕ್ಕೆ ಬಡಿಸಿ. ಆದ್ರೆ ಇನ್ನೊಂದು ಹೇಳೋದಕ್ಕೆ ಮರ್ತೆ, ಮಕ್ಕಳನ್ನ ನಿಮ್ಮ ಮನೆ ಒಳಗೆ ಕರ್ಕೊಳ್ಳೋದಕ್ಕಿಂತ ಮೊದಲೇ ಮಕ್ಕಳ ಪಾದಗಳನ್ನ ನೀವು ತೊಳೆದು ನಿಮ್ಮ ಮನೆ ಒಳಗಡೆ ಕರ್ಕೋಬೇಕು. ನೀವೇ ಸ್ವತಃ ಮಕ್ಕಳ ಪಾದಗಳನ್ನ ಮುಟ್ಟಿ ತೊಳಿಬೇಕು. ಬಾಬಾನೇ ಸ್ವತಃ ನಿಮ್ಮ ಮನೆಗೆ ಆಹ್ವಾನಿಸೋ ರೀತಿಯಲ್ಲಿ ನೀವು ಮಕ್ಕಳನ್ನ ಆಹ್ವಾನಿಸಬೇಕು. ನಂತರ ಅವರಿಗೆ ಒಳ್ಳೆಯ ಒಂದು ಹಾಸಿಗೆಯನ್ನ ಹಾಸಿ, ಚಾಪೆನೋ ಮಣೆನೋ ಹಾಸಿ ಅವ್ರನ್ನ ಕೂರಿಸ್ಬೇಕು. ಕೂರಿಸಿ ಅವರಿಗೆ ಹುದಿ ಪ್ರಸಾದವನ್ನ ಹಣೆಗೆ ಹಚ್ಚಬೇಕು. ಭಜನೆ, ಆರತಿ ಹಾಡು ಇವನ್ನೆಲ್ಲ ನೀವು ಮಕ್ಕಳ ಮೂಲಕನೇ ನೀವು ಹೇಳಿ ಅವತ್ತಿನ ಪೂಜೆಯನ್ನ ಮುಗಿಸ್ಬೇಕು. ನಂತರ ಮಕ್ಕಳಿಗೆಲ್ಲ ನೀವು ಊಟವನ್ನ ಬಡಿಸ್ಬೇಕು. ನಂತರ ನೀವು ಮಕ್ಕಳ ಮುಖದಲ್ಲಿ ಸಂತೋಷವನ್ನ ನೋಡ್ಬೇಕು. ಮಕ್ಳಿಗೋಸ್ಕರ ಏನಾದ್ರೂ ಒಂದ್ ಬುಕ್ಕು, ಪೆನ್ನು ಅಥವಾ ನಿಮ್ ಯೋಗ್ಯತೆ ಅನುಸಾರವಾಗಿ ಹೆಣ್ಮಕ್ಳನ್ನ ಕರೆದ್ರೆ ಅವ್ರಿಗೇನೋ ಒಂದ್ ಬಳೆನೋ ಕ್ಲಿಪ್ಪೋ, ಗಂಡ್ ಮಕ್ಳನ್ನ ಕರೆದ್ರೆ ಅವ್ರಿಗೇನೋ ಒಂದ್ ಬಟ್ಟೆನೋ ನಿಮ್ ಯೋಗ್ಯತೆ ಅನುಸಾರವಾಗಿ ಕೊಡಿ. ಅದನ್ನಂತೂ ನಾನು ಹೇಳ್ತೀನಿ, ನಮ್ಗೇನು ಕೊಡೋದಕ್ಕಾಗೋಲ್ಲಪ್ಪ, ನಮ್ಗೆ ಆ ಶಕ್ತಿ ಇಲ್ಲ ದೇವ್ರೆ ಅಂತ ಅಂದ್ರೆ ಒಂದ್ ಪೆನ್ಸಿಲ್ಲೋ ಒಂದ್ ಪೆನ್ನೋ ಒಂದ್ ಬುಕ್ನಂತೂ ನೀವು ಮಕ್ಳಿಗೆ ಕೊಡ್ಲೇಬೇಕು. ಅವರ ಮುಖದಲ್ಲಿ ಒಂದು ಮಂದಹಾಸವನ್ನ ನೀವು ನೋಡ್ಲೇಬೇಕಾಗುತ್ತೆ. ಆ ಮಂದಹಾಸದಲ್ಲಿ ಬಾಬಾ ನಿಮ್ಮ ಪೂಜೆಯನ್ನ ಸ್ವೀಕರಿಸ್ತಾರೆ. ಹಾಗಾಗಿ ಈ ರೀತಿ ಪೂಜೆಯನ್ನ ನೀವು ಮಾಡ್ಲೇಬೇಕು. ಮಾಡಾದ್ಮೇಲೆ ಮಕ್ಳಿಗೆಲ್ಲ ನೀವು ಊಟ ಮಾಡಿಸಿ ಕಳಿಸುವಾಗ ಮಕ್ಕಳನ್ನ ಅವ್ರ ಪಾದಗಳನ್ನ ಮುಟ್ಟಿ ಮತ್ತೊಮ್ಮೆ ನಮಸ್ಕಾರ ಮಾಡ್ಕೊಳ್ಳಿ, ಬಾಬಾನೇ ಅಂತ ತಿಳ್ಕೊಂಡು ಬಾಬಾನೇ ಬಂದಿದ್ದಾರೆ ಅಂತ ಅವ್ರ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಮಕ್ಳಾಗದೆ ಇರೋರ್ಗಂತೂ ಬೇಗನೆ ಬಾಬಾ ಮಕ್ಕಳು ಫಲನ ಕೊಡ್ತಾರೆ. ಹಾಗೆ ಮಹಾಲಕ್ಷ್ಮಿ ಮಕ್ಕಳ ರೂಪದಲ್ಲಿ ಬರ್ತಾರೆ, ದಾರಿದ್ರ್ಯವನ್ನ ದೂರ ಮಾಡ್ತಾಳೆ. ಎಲ್ಲ ರೂಪವನ್ನು ಬಾಬಾನೇ ಅಂತ ಅಂದ್ಮೇಲೆ ಎಲ್ಲ ರೂಪದಲ್ಲೂ ಅವರೇ ಇರ್ತಾರೆ. ನಂತರ ಈ ರೀತಿ ಪೂಜೆ ಮಾಡಿ ನಿಮ್ಮ ವ್ರತವನ್ನ ಮುಗಿಸ್ಬೇಕು. ಮತ್ತೆ ಯಾರಾದ್ರೂ ಭಿಕ್ಷುಕರು ಬಂದ್ರೆ ಅವರಿಗೂ ಊಟವನ್ನ ಬಡಿಸಿ. ಮತ್ತೆ ಇಲ್ಲ ಅಂತ ಅಂದ್ರೆ ನೀವು ಸ್ವಲ್ಪ ಊಟವನ್ನ ತೆಗೆದುಕೊಂಡು ದೇವಸ್ಥಾನದ ಮುಂದೆ ಕೂತಿರ್ತಾರಲ್ಲ ಅವ್ರಿಗೆ ಕೊಟ್ಟು ಬನ್ನಿ. ಅಥವಾ ನಿಮ್ಮೂರಲ್ಲಿ ಯಾವ್ದಾದ್ರು ಅನಾಥಾಶ್ರಮ ಇದ್ದರೆ ನಿಮ್ಗೆ ಕೊಡೋ ಯೋಗ್ಯತೆ ಇದ್ರೆ ಅವರಿಗೂ ಒಂದು ಏನಾದ್ರೂ ಊಟದ ವ್ಯವಸ್ಥೆಯನ್ನ ಮಾಡಿ, ಅನ್ನನೋ ಸಾಂಬಾರು ಏನೋ ಸ್ವೀಟು ಏನಾದ್ರೂ ಒಂದು ಕೊಟ್ಟು ಬನ್ನಿ. ಅದ್ರಿಂದ ಇನ್ನೂ ನಿಮ್ಗೆ ಬೇಗನೆ ಫಲ ಸಿಗುತ್ತೆ. ಈ ರೀತಿ ನೀವು 9 ಗುರುವಾರ ಸಂಕಲ್ಪ ಪೂರ್ವಕವಾಗಿ ಪೂಜೆ ಮಾಡಿದ್ದೆ ಆದ್ರೆ ಈ ಸಂಕಲ್ಪ ಮಾಡ್ಕೊಂಡ್ರೆ ಸಾಕು, ನಿಮ್ಮೆಲ್ಲ ಕಷ್ಟಗಳು ನಿಮ್ಮೆಲ್ಲ ಮನದ ಇಚ್ಛೆಗಳು ಕೂಡ ಈಡೇರ್ತವೆ. ಹಾಗೆ ನಿಮ್ಮೆಲ್ಲ ಕಷ್ಟಗಳು ದಾರಿದ್ರ್ಯವೂ ದೂರ ದೂರವಾಗ್ತವೆ. ಎಂಥ ಕಾಯಿಲೆಗಳಿದ್ರು ಅನಾರೋಗ್ಯವಿದ್ರೂ ಸಹ ದೂರವಾಗ್ತದೆ. ಉಪವಾಸ ಹೇಗ್ ಮಾಡೋದು ಅನ್ನೋದನ್ನ ಹೇಳೋದನ್ನ ಮರ್ತೆ, ಹೇಳ್ತೀನಿ ಕೇಳಿ. ನೀವೆಲ್ಲ pooje ಮಾಡ್ತೀರಲ್ಲ ಬೆಳಗ್ಗೆ, ಆಗ ಒಂದ್ 9 ಗಂಟೆ ಆಗುತ್ತೆ. ಅಂದ್ರೆ ನೀವೊಂದ್ 7 ಗಂಟೆಗೆ pooje ಮುಗಿಸ್ತೀರಾ. ಆಮೇಲೆ ಮನೆ ಕೆಲಸ, ಮಕ್ಳನ್ನ ಸ್ಕೂಲಿಗೆ ಕಳ್ಸೋದು, ಆಫೀಸಿಗೆ ಕಳ್ಸೋದು, ತಿಂಡಿ ಈ ತರ ಆಗುತ್ತಲ್ಲ.
ಹಾಗಾಗಿ ಆ ಟೈಮಲ್ಲಿ ಏನೂ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಸಿಗೋಲ್ಲ. ಅವ್ರು ಹೋದ ನಂತರ ಹಾಲು ಹಣ್ಣನ್ನು ಈ ರೀತಿ ಸೇವಿಸ್ಬೋದು. ಮಧ್ಯಾಹ್ನ ಏನಾದರೂ ನಿಮಗೆ ತುಂಬ ಸಂಕಟ ಆಗ್ತಾ ಇದ್ರೆ ಸಂಕಟದಲ್ಲಿ pooje ಮಾಡಬೇಡಿ. ನಿಮಗೆ ಧೈರ್ಯ ಇದೆ, ಶಕ್ತಿ ಇದೆ, ನಿಮಗೆ ಯಾವುದೇ ರೀತಿ ಏನೂ ಆಗ್ತಾ ಇಲ್ಲ, ಉತ್ಸಾಹದಿಂದ pooje ಮಾಡ್ತೀನಿ ಅನ್ನೋದಾದ್ರೆ ನೀವು ನಿರಾಹಾರವಾಗಿ ಸಾಯಿಬಾಬನ pooje ಮಾಡಿ. ಆದ್ರೆ ನೀರನ್ನಂತೂ ಕುಡಿಲೇಬೇಕು. ಬಾಬಾ ಸಂಕಟ ಪಡ್ತಾ ಪಡ್ತಾ pooje ಮಾಡೋದನ್ನ ಇಷ್ಟಪಡಲ್ಲ. ಎಷ್ಟು ಭಕ್ತಿಯಿಂದ ಮಾಡ್ತೀವೋ ಅಷ್ಟು ಭಕ್ತಿನ ಅವನು ಸ್ವೀಕರಿಸ್ತಾನೆ. ನಿಮ್ಮ ಇಷ್ಟ, ನಿಮ್ಗೆ ತಡ್ಕೊಳ್ಳೋದಕ್ಕಾದ್ರೆ ಉಪವಾಸನ ನಿರಾಹಾರವಾಗೇ ಮಾಡಿ. ಆಗಲ್ಲ, ನಂಗೆ ತುಂಬಾ ಸ್ವಲ್ಪ ಸುಸ್ತಾಗಿದೆ, ನನ್ ಕೆಲ್ಸಕ್ಕೆ ಹೋಗೋಳು ಹಾಗೆ ಹೀಗೆ ಅನ್ನೋ ಸಮಸ್ಯೆ ಇದೆ ಅಂದ್ರೆ ನೀವು ಹಾಲು ಹಣ್ಣನ್ನ ತಿನ್ನಿ. ಮಧ್ಯಾಹ್ನ ಏನಾದ್ರೂ ಒಂದ್ ಎಳ್ನೀರ್ನ ಕುಡೀರಿ. ಸಂಜೆಗೆ ನೀವು ಏನು pooje ಎಲ್ಲ ಮುಗಿಸಿದ್ಮೇಲೆ ನೀವು ಸಂಜೆ ಒಂದ್ 7 ಗಂಟೆ 7:30 ಮೇಲೆ ನೀವು ಉಪವಾಸವನ್ನ ಬಿಡ್ಬೋದು. ಈ ರೀತಿ ನೀವು ಉಪವಾಸವನ್ನ ಮಾಡ್ಲೇಬೇಕು. ನಾವು ಏನನ್ನಾದರೂ ಪಡಿಬೇಕು ಅಂತ ಅಂದ್ರೆ ಸ್ವಲ್ಪ ಶ್ರಮ ಹಾಕ್ಲೇಬೇಕಾಗುತ್ತೆ. ನಮ್ಮ ದೇಹಕ್ಕೂ ಮನಸ್ಸಿಗೂ ಕಷ್ಟ ಕೊಡ್ಲೇಬೇಕಾಗುತ್ತೆ. ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ಳೇಬೇಕಾಗುತ್ತೆ. ಮನಸ್ಸನ್ನು ಸಹ ಹಗುರ ಬಿಡೋದಕ್ಕಾಗೋಲ್ಲ. ಶ್ರದ್ಧಾ ಭಕ್ತಿಯಿಂದ ನಾವು ಬಾಬಾನನ್ನ pooje ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಬಾಬಾ ಶ್ರದ್ಧಾ ಭಕ್ತಿ ಪ್ರೀತಿಗೆ ಒಲಿಯೋದು. ಹಾಗಾಗಿ ನಿಮ್ಮ ಪೂಜೆಯಲ್ಲಿ ನೀವು ಮಕ್ಕಳನ್ನ ಅಳವಡಿಸ್ಕೊಳ್ಳೇಬೇಕು. ಮಕ್ಕಳಿಲ್ಲದ ಪೂಜೆಯನ್ನ ಬಾಬಾ ಸ್ವೀಕರಿಸಲ್ಲ. ಹಾಗಾಗಿ 9 ಗುರುವಾರವು ನಿಮ್ಮ ಮನೆಗೆ ಮಕ್ಕಳನ್ನ ಕರೆಸಿ ಉಸ್ಲಿಯನ್ನ naivedya ಮಾಡಿ ಮಕ್ಕಳು ಗಂಚಿ ಮಕ್ಕಳ ಮುಖದಲ್ಲಿ ಸಂತೋಷ ನೋಡಿ. ಹಾಗೆ 9ನೇ ಗುರುವಾರ ಅಂತೂ ಪಾದವನ್ನ ತೊಳೆದು ಒಳಗ್ ಕರ್ಕೊಂಡು ಅವ್ರಿಗೆ ಒಂದು ಒಳ್ಳೆಯ ಜಾಗವನ್ನ ತೋರಿಸಿ ಕೂರಿಸಿ ಆಮೇಲೆ ನಿಮ್ಮ ಪೂಜೆಯನ್ನ ಶುರು ಮಾಡಿ ಆರತಿ ಹಾಡನ್ನ ಹೇಳಿ ಈ ರೀತಿ ನಿಮ್ಮ ಪೂಜೆಯನ್ನ ಸಮಾಪ್ತಿಗೊಳಿಸಿ ಉದ್ಯಾಪನೆ ಮಾಡ್ರಿ. ಇಲ್ಲ ಒಬ್ಬೊಬ್ಬರಿಗೆ ನಮಗೆ ಶಕ್ತಿ ಇದೆ, ನಾವು ಪುರೋಹಿತರನ್ನೇ ಕರೆಸಿ ಉದ್ಯಾಪನೆ ಮಾಡಿಸ್ತೀನಿ ಅಂತಂದ್ರೆ ಹಾಗೂ ಮಾಡ್ಬೋದು. ಪುರೋಹಿತರಿಗೂ ಸ್ವಲ್ಪ ದಾನ ಧರ್ಮವನ್ನ ಮಾಡ್ಬೋದು ನೀವು ನಿಮ್ಮ ಕೈಲಾದ್ರೆ. ನಮ್ಗೆ ಏನು ಇಲ್ಲಪ್ಪ ನಿನ್ಗೆ ಕೊಡೋದಕ್ಕೆ, ನಾವು ಶಕ್ತರಲ್ಲಪ್ಪ ಅಂದ್ರೆ ನೀವು ಬಾಬಾನ ಒಂದು ಫೋಟೋ ಇಟ್ಟು ನಿಮ್ಮ ಮನೆ ಹಿತ್ಲಲ್ಲಿ ಬಿಡುವಂತ ಒಂದೇ ಒಂದು ಹೂವನ್ನ ಏರಿಸಿ 2 ದೀಪವನ್ನ ಬೆಳಗಿ ಸಂಕಲ್ಪಪೂರ್ವಕವಾಗಿ ಬಾಬಾನನ್ನ pooje ಮಾಡಿ ಒಂದು ಸಕ್ಕರೆ ಕಡಲೆ naivedya ಮಾಡಿದ್ರು ಸಹ ಆ ಪೂಜೆಯನ್ನು ಸ್ವೀಕರಿಸ್ತಾರೆ ಬಾಬಾ. ಬಾಬಾ ಎಲ್ಲರಿಗೂ ಎಲ್ಲಾ ರೀತಿಯ ಪೂಜೆಯನ್ನು ಸ್ವೀಕರಿಸ್ತಾರೆ, ಎಲ್ಲರಿಗೂ ಅವಕಾಶವನ್ನ ಕೊಡ್ತಾರೆ. ಅವರನ್ನ ನಾವು ಆರಾಧನೆ ಮಾಡೋ ರೀತಿಯಲ್ಲಿ ನಮ್ಗೆ ನಂಬಿಕೆ ಇರಬೇಕು, ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು. ನಮ್ಮ ವಿಶ್ವಾಸ ನಂಬಿಕೆನೆ ನಮ್ಮನ್ನ ಗೆಲ್ಸೋದು. ಇದನ್ನ ನೀವು ಮರೆಯೋ ಹಾಗೆ ಇಲ್ಲ. ಈ ರೀತಿ pooje ಮಾಡಿದ್ರೆ 9 ಗುರುವಾರದಲ್ಲಿ ಒಂದು ಗುರುವಾರನೋ ಅಥವಾ 9 ಗುರುವಾರನೋ ಬಾಬಾ ನಿಮ್ ಕನ್ಸಲ್ಲಿ ಬರ್ಬೋದು. 9 ಗುರುವಾರದಲ್ಲಿ ನಿಮ್ಮ ಮನದ ಇಚ್ಛೆಯಂತೆ ಈಡೇರೇ ಈಡೇರುತ್ತೆ. ನೀವು 9 ಗುರುವಾರಗಳು ಇದೇ ರೀತಿ ಮಾಡ್ಲೇಬೇಕು.
3 ಮಾಡಿದೆ, 4 ಮಾಡಿದೆ, 5 ಮಾಡಿದೆ ಅಂತ ಬಿಡಬೇಡಿ. ಅಕಸ್ಮಾತ್ ನೀವೇನಾದರೂ ಪೀರಿಯಡ್ಸ್ ಆದರೆ ಪೂಜೆಯನ್ನು ಮಾಡಬೇಡಿ, ಅದನ್ನು ಸ್ಕಿಪ್ ಮಾಡಿ ಮುಂದಿನ ವಾರ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಹೊರಗಡೆ ಇದ್ದು ಮಕ್ಕಳ ಮೂಲಕ ಮಾಡಿಸೋದಾದ್ರೆ ಮಾಡಿಸಿ, ಮಡಿ ಮೈಲ್ಗೆ ಅಂತ ಬಾಬಾ ಕೇಳಲ್ಲ. ಆದರೆ ನೀವು ಧ್ಯಾನವಂತೂ ಮಾಡಿ. ನಾನು ಪೀರಿಯಡ್ಸ್ ಆಗಿದ್ದೀನಿ, ಸಾಯಿಬಾಬಾನ ಧ್ಯಾನ ಮಾಡಬಾರ್ದು ಅಂತ ಏನೂ ಇಲ್ಲ. ಗುರುವಾರ ನೀವು ಅರಿಶಿಣದ ನೀರಿಗೆ ಸ್ನಾನ ಮಾಡ್ಕೊಳ್ಳಿ. ಅಂದರೆ ನೀವು ಸ್ನಾನ ಮಾಡೋ ನೀರಿಗೆ ಅರಿಶಿಣವನ್ನು ಬೆರೆಸ್ಕೊಂಡು ತಲೆ ಸ್ನಾನ ಮಾಡ್ಕೊಳ್ಳಿ. ಮಣೆ ಮೇಲೆ ಕುತ್ಕೊಂಡು ಕ್ಲೀನಾಗಿ ಬಾಬಾನ ಅಷ್ಟೋತ್ತರ ಮಂತ್ರವನ್ನ, ಭಜನೆಯನ್ನ, ಜಪವನ್ನ ಮಾಡಿ. ಇದು ಸಹ ಬಾಬಾ ಪೂಜೆಯನ್ನ ಸ್ವೀಕರಿಸ್ತಾರೆ ಗುರುವಾರ. ಈ ವಿಡಿಯೋದಲ್ಲಿ ನಾನು ಬಾಬಾನ 9 ವಾರದ ಗುರುವಾರದ ವ್ರತದ ಬಗ್ಗೆ, ಬಾಬಾ ಇಷ್ಟ ವ್ರತಗಳನ್ನು ಈಡೇರಿಸುವ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.